ನಮಸ್ತೆ ಸ್ನೇಹಿತರೆ, ಇವತ್ತು ಈ ಥರ ಡರ್ಬಿ ಹೈ ಸ್ಪೀಡ್ ಮಷೀನಿಗೆ ದಾರ ಹೇಗೆ ಹಾಕೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಫಸ್ಟು ಈ ಥರ ದಾರನ ತಗೋತೀವಿ. ಇದು ಮಷೀನಿಗೆ ಹಾಕೋ ದಾರ ಅಂತಲೇ ಸಿಗತ್ತೆ. ಇದನ್ನು ಫಸ್ಟು ಇಲ್ಲಿ ಈ ಥರ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಅದಾದ ನಂತರ ಈ ಥರ ತುದಿನ ಒಂದು ಸ್ವಲ್ಪ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಆನಂತರ ಈ ಪಾಯಿಂಟಿಗೆ, ಈ ಪಾಯಿಂಟಲ್ಲಿ ನೋಡಿ ಈ ಥರ ಮೂರು ಹೋಲ್ ಇರುತ್ತೆ. ಈ ಥರ ಮೂರು ಹೋಲ್ ಇರುತ್ತೆ. ನಾವು ಯಾವುದಕ್ಕಾದರೂ ಒಂದಕ್ಕೆ ಹಾಕೋಬೋದು. ಫಸ್ಟು ನಾನಿಲ್ಲಿ ಮಧ್ಯದಕ್ಕೆ ಹಾಕ್ಕೊಂಡು ಈ ಥರ ತಕ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಹತ್ತಿರದಿಂದ ನೀವು ನೋಡಿದಾಗ ಇಲ್ಲಿ ಪ್ಲೇಟ್ಗಳಿದ್ದಾವೆ. ಸ್ಟೀಲ್ ಪ್ಲೇಟ್ ಇದೆ, ಎರಡು ಪ್ಲೇಟ್ ಇದೆ. ಆ ಪ್ಲೇಟ್ಗಳ ಮಧ್ಯೆ ಬರಬೇಕು. ಫಸ್ಟ್ ಇದಕ್ಕೆ ಹೀಗೆ ಹಾಕ್ಕೊಂಡು ಈ ದಾರನ ನಾನು ಇಲ್ಲಿ ಈ ಕಪ್ಪು ಪ್ಲೇಟ್ ಒಳಗಡೆ ತಗೊಂಡು ಈ ಥರ ಹಾಕೋತಾ ಇದ್ದೀನಿ ನೋಡಿ. ಇನ್ನೊಂದು ಸರಿ ಹಾಕ್ತೀನಿ, ನಿಮಗೊಂದು ಸ್ವಲ್ಪ ಹತ್ತಿರದಿಂದ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಮೊದಲು ಈ ಎಡಗೈಲಿರೋ ದಾರನ ಈ ಕಡೆ ಇದಕ್ಕೆ ಹಾಕ್ಕೊಂಡು ಪೂರ್ತಿ ಹಿಂದೆ ತಗೊಂಡು ಹೋಗಿ ಇದನ್ನು ಹಿಂದೆ ತಗೊಂಡು ಈ ಥರ ಹಾಕ್ತಾ ಇದ್ದೀನಿ. ಇದು ಈ ಥರ ಹಾಕಿದಾಗ ಸ್ವಲ್ಪ ಟೈಟ್ ಬರಬೇಕು ದಾರ. ಇದನ್ನು ಸ್ವಲ್ಪ ನೋಡಿ, ನೀವು ಹಿಂಗೆ ಎಳ ಎಡಗೈಯಿಂದ ಈ ಕಡೆ ದಾರನ ಎಳೆದಾಗ ಸ್ವಲ್ಪ ಟೈಟ್ ಬರಬೇಕು. ಆನಂತರ ಇಲ್ಲಿ ಈ ಕಡೆ ದಿಕ್ಕು ಹಾಕೋತಾ ಇದ್ದೀನಿ. ನಂತರ ನೋಡಿ ಇದನ್ನು ಈ ಥರ ಮಾಡಿ ಈ ಕಡೆ ಹಾಕೋತಾ ಇದ್ದೀನಿ. ಇದನ್ನು ಹಿಂದ್ಗಡೆಯಿಂದ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಇನ್ನೊಂದು ಸರಿ ಹಾಕ್ತೀನಿ. ಈ ದಾರನ ಈ ಕಡೆ ಹಿಂದೆ ಮುಂದೆ ಇಟ್ಕೊಂಡು ಈ ಥರ ಹಾಕೊಂಡ್ರೆ ಆಯಿತು. ಇದನ್ನು ಕೂಡ ಹೀಗೆ ಹಾಕ್ಕೊಂಡು ಈಗ ನೋಡಿ ಸೂಜಿ ಒಳಗೆ ಹಾಕ್ತಾ ಇದ್ದೀನಿ ದಾರ ನಾನು. ನೋಡಿ ಈ ಥರ ನಾವು ಎಡಗಡೆಯಿಂದ ಬಲಗಡೆ ಹಾಕಬೇಕು ಸೂಜಿಗೆ ದಾರನ. ನಂತರ ನೋಡಿ ಇದು ಬಾಬಿನ್, ಇದು ದಾರ ಸುತ್ತಿರೋದು ಬಾಬಿನು, ಇದು ಮತ್ತೆ ಕೇಸ್. ಇದಕ್ಕೂ ಅಷ್ಟೇ ನಾವು ಈ ರೀತಿ ಈ ಡಬ್ಬಿ ಏನಿದೆ ಅಲ್ವಾ ಬಾಬಿನ್ ಕೇಸು, ಇದಕ್ಕೆ ಇದನ್ನ ಈ ಥರ ಹಾಕ್ತೀನಿ. ಆ ನಂತರ ನೋಡಿ ಇಲ್ಲೊಂದು ಕಟ್ ಆಗಿರೋ ಥರ ಇದೆ, ಓಪನ್ ಆಗಿದೆ. ಇದಕ್ಕೆ ಈ ಥರ ಹಾಕ್ಕೊಂಡು ನೋಡಿ ಇಲ್ಲೊಂದು ಪ್ಲೇಟ್ ಇದೆ, ಆ ಪ್ಲೇಟ್ಗಳ ಮಧ್ಯೆ ಹಾಕೋಬೇಕು ದಾರನ. ಇದು ಅಷ್ಟೇ ನಾವು ಹೀಗೆ ಇಟ್ಕೊಂಡಾಗ ಸ್ವಲ್ಪ ಟೈಟಾಗಿ ಬರ್ಬೇಕು ದಾರ. ನೋಡಿ ಈಗ ನಾನು ಎಳಿತಾ ಇದ್ದೀನಿ, ಸ್ವಲ್ಪ ಟೈಟಾಗಿ ಬರಬೇಕು. ಇದು ಈ ರೀತಿ ಆದಮೇಲೆ ನೋಡಿ ಮಷೀನಿಗೆ ಈ ಕಡೆ ಇಲ್ಲಿ ಕಾಣ್ತಾ ಇದೆ ಅಲ್ವಾ ನಿಮಗೆ, ಈ ಥರ ಸೈಡಿಗೆ ಶಟಲ್ ಇರುತ್ತೆ. ಈ ಶಟಲ್ಲಿಗೆ ನಾನು ಇದನ್ನು ಈ ಥರ ಟಕ್ ಅಂತ ಹೇಳಿ ಸೌಂಡ್ ಬಂದರೆ ಇದು ಕೂತಿದೆ ಅಂತ ಹೇಳಿ ನೋಡಿ. ಇನ್ನೊಂದು ಸರಿ ಹಾಕ್ತೀನಿ. ಇದಕ್ಕೆ ಬಾಬಿನ್ ಕೇಸಿಗೆ ಬಾಬಿನ್ ಹಾಕೊಂಡಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಓಪನ್ ಇದೆ, ಈ ಕಡೆ ಈ ಪಾಯಿಂಟ್ ಬರಬೇಕು. ಇದನ್ನ ಈ ಥರ ಇಟ್ಕೊಂಡು ಇದನ್ನು ಜಸ್ಟ್ ಪ್ರೆಸ್ ಮಾಡಿದ್ರೆ ಆಯಿತು, ಇದು ಕೂತ್ಕೊಳತ್ತೆ.
ಓಕೆ ಅಲ್ಲ ಸ್ನೇಹಿತರೆ, ನೋಡಿ ಇವಾಗ ನಾನು ಕೂಡ ಸ್ಟಿಚ್ ಹಾಕಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಇವಾಗ ಕೆಳಗಡೆ ಬಾಬಿನ್ ದಾರ ಹಾಕಿದ್ದೀನಲ್ವ, ಈಗ ಸೂಜಿನ ಒಂದು ರೌಂಡ್ ಈ ಥರ ಹೀಗೆ ತಿರುಗಿಸ್ಕೊಂಡು ತಕ್ಕೊಂಡಾಗ ನೋಡಿ ಕೆಳಗಡೆ ಹಾಕಿರ್ತಕ್ಕಂಥ ದಾರ ಬಂತು. ನಿಮಗೆ ಗೊತ್ತಾಗಲಿ ಅಂತ ನಾನು ಕೆಳಗಡೆ ಬೇರೆ ಕಲರು ಮೇಲ್ಗಡೆ ಬೇರೆ ಕಲರ್ ದಾರ ಹಾಕಿದ್ದೀನಿ. ಈಗ ಒಂದು ಸರಿ ತಿರುಗಿಸಿದಾಗ ಕೆಳಗಡೆ ದಾರ ನೋಡಿ ಈ ಥರ ಬಂತು. ಇವಾಗ ಇದೆರಡನ್ನ ಈ ಕಡೆ ಈ ಕ ಹಾಕ್ಬಿಡ್ಬೇಕು ಹಿಂದ್ಗಡೆ. ಈ ಪ್ರೆಷರ್ ಫೂಟ್ ಇದೆ ಅಲ್ವಾ, ಇದ್ರ ಮಧ್ಯದಲ್ಲಿ ಓಪನ್ ಇದೆ, ಈ ದಾರಗಳನ್ನ ಇದ್ರ ಹಿಂದೆ ಹಾಕ್ಬಿಡ್ಬೇಕು. ನೋಡಿ ಈ ಥರದೊಂದು ಬಟ್ಟೆ ತಗೊಂಡಿದ್ದೀನಿ ನಾನು. ಇದು ಈ ಬಟ್ಟೆನ ನಿಮಗೆ ಹೊಲಿಗೆ ಹಾಕಿ ತೋರಿಸ್ಲಿಕ್ಕಂತ ತಗೊಂಡಿದ್ದೀನಿ. ಈ ಥರ ಇಟ್ಕೊಂಡು ನೋಡಿ ಈ ಥರ ಬಟ್ಟೆನ ಎಳಿಬಾರ್ದು. ನೋಡಿ ಈ ಥರ ನಿಮಗೆ ಕಾಣ್ತಾ ಇದೆ ಅಲ್ವಾ ನೀಟಾಗಿ. ಇದು ಮೇಲ್ಗಡೆ ಹೊಲಿಗೆ, ಮೇಲ್ಗಡೆ ನಾನು ಬಿಳಿ ದಾರ ಹಾಕಿದ್ದೀನಿ ನೋಡಿ, ಇಲ್ಲಿ ದಾರ ನೋಡಿ ಮೇಲ್ಗಡೆ ನಾನು ಬಿಳಿ ದಾರ ಹಾಕಿದ್ದೀನಿ, ಕೆಳಗಡೆ ನಾನು ಗ್ರೀನ್ ಕಲರ್ ದಾರ ಹಾಕಿದ್ದೀನಿ. ನೋಡಿ ಇಲ್ಲಿ ಕಾಣ್ತಿದೆ ಅಲ್ವಾ ಗ್ರೀನ್ ದಾರ, ಇದು ಕೆಳಗಡೆ ಹೊಲಿಗೆ. ಓಕೆ, ಗೊತ್ತಾಯ್ತಲ್ಲ ಸ್ನೇಹಿತರೆ, ಸುಲಭವಾಗಿ ಮಷಿನ್ಗೆ ದಾರ ಹಾಕೋದು ಹೇಗೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನನ್ನ ಚಾನಲ್ನಲ್ಲಿ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.